ಆತ್ಮೀಯ ವೀಕ್ಷಕರೇ, ನಮಸ್ತೆ. ಸರ್ವ ಜನತೆಗೂ ಕೂಡ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. sullia ತಾಲೂಕು ಮಟ್ಟದ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ನಡೀತಾ ಇರುವಂತಹ sullia ಜೂನಿಯರ್ ಕಾಲೇಜು ಮೈದಾನದಲ್ಲಿದ್ದೇವೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿ ಧ್ವಜಾರೋಹಣ, ಅದೇ ರೀತಿ ಪೆರೇಡ್, ಗೌರವ ವಂದನೆ ಸ್ವೀಕಾರ, ಸಾಂಸ್ಕೃತಿಕ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ, ಸನ್ಮಾನ ಎಲ್ಲವೂ ಕೂಡ ನೆರವೇರಲಿಕ್ಕಿದೆ. ಅದಕ್ಕಾಗಿ ಸಕಲ ಸಿದ್ಧತೆಗಳು ಕೂಡ ನಡೆದಿದ್ದಾವೆ. ತಾವು ಗಮನಿಸ್ತಾ ಇದ್ದೀರಿ ಈ ಒಂದು ಪ್ರದೇಶವನ್ನು. ಇದು sullia ತಾಲೂಕು ಮಟ್ಟದ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ನಡೆಯುವಂತಹ ಒಂದು ಕೇಂದ್ರ. ಈಗಾಗಲೇ ತಹಶೀಲ್ದಾರ್ ಆಗಿರುವಂತಹ ಮಂಜುನಾಥ್ ಅವರು ಆಗಮಿಸ್ತಾ ಇದ್ದಾರೆ. ಜೊತೆಗೆ ಕರ್ನಾಟಕ ಅರೆಭಾಷೆ ಸಾಹಿತ್ಯ ಮತ್ತು ಸಂಸ್ಕೃತಿ ಅಕಾಡೆಮಿ ಅಧ್ಯಕ್ಷರಾಗಿರುವಂಥ ಸದಾನಂದ ಮಾವಜಿ, ಅದೇ ರೀತಿ ಗಣ್ಯರು ಎಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ತಾವು ಗಮನಿಸ್ತಾ ಇದ್ದೀರಿ, ಇದು sullia ತಾಲೂಕು ಮಟ್ಟದ ಸ್ವಾತಂತ್ರ್ಯ ದಿನಾಚರಣೆ. ಈ ಬಾರಿ ಇಲ್ಲಿ ಧ್ವಜಾರೋಹಣ, ಅದೇ ರೀತಿ ಪರೇಡ್ ನಡೆಯಲಿಕ್ಕಿದೆ. ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು, ಅದೇ ರೀತಿ ಪೊಲೀಸ್, ಗೃಹರಕ್ಷಕ ದಳ, ನಿವೃತ್ತ ಸೈನಿಕರ ಸಂಘ, ಹೀಗೆ ಬೇರೆ ಬೇರೆ ಪ್ಲಟೂನ್ಗಳ ಪರೇಡ್ ಕೂಡ ನಡೆಯಲಿಕ್ಕಿದೆ. ತಾವು ಗಮನಿಸ್ತಾ ಇದ್ದೀರಿ, ಪ್ರಶಾಂತವಾದಂತಹ ಒಂದು ವಾತಾವರಣದಲ್ಲಿ ದೇಶದ ಸ್ವಾತಂತ್ರ್ಯ ಸಂಭ್ರಮದ ಆಚರಣೆಯ ಈ ಹೊತ್ತು sullia ಜೂನಿಯರ್ ಕಾಲೇಜು ಇದಕ್ಕೆ ಸಿದ್ಧವಾಗಿ ನಿಂತಿರುವಂಥದ್ದು. ವಿವಿಧ ಪ್ಲಟೂನ್ಗಳು ಈ ಒಂದು ಪಥ ಸಂಚಲನಕ್ಕೆ ಸಿದ್ಧವಾಗಿ ನಿಂತಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪಥ ಸಂಚಾಲನ ನಡೆಯಲಿಕ್ಕಿದೆ. ಸಹಾಯಕ ಉಪನಿರೀಕ್ಷಕಿಯಾಗಿರುವಂಥ ಸರಸ್ವತಿಯವರು ಇದರ ನೇತೃತ್ವವನ್ನು ವಹಿಸಲಿಕ್ಕಿದ್ದಾರೆ. ಈ ಒಂದು ಪಥ ಸಂಚಲನದ sullia ತಹಶೀಲ್ದಾರ್ ಮಂಜುನಾಥ್ ಅವರು ಧ್ವಜಾರೋಹಣವನ್ನು ನೆರವೇರಿಸಿದ ಬಳಿಕ ಈ ಒಂದು ಧ್ವಜವಂದನೆ, ಅದೇ ರೀತಿಯಲ್ಲಿ ಗೌರವ ರಕ್ಷೆ ಸ್ವೀಕಾರ ನಡೆಯಲಿಕ್ಕಿದೆ. ಅಕಾಡೆಮಿ ಆಫ್ ಲಿಬರಲ್ ಎಜುಕೇಷನ್ನ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ KV ಚಿದಾನಂದರವರು ಆಗಮಿಸಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ವಿಶೇಷವಾಗಿ ಈ ಬಾರಿ ಸನ್ಮಾನ ಕಾರ್ಯಕ್ರಮ ಕೂಡ ನಡೀತಾ ಇದೆ. ನಾಡಿನ ಸ್ವಾತಂತ್ರ್ಯ ಸಂಭ್ರಮ ಅಂದರೆ ಇಡೀ ದೇಶದಲ್ಲಿ ಸಂಭ್ರಮ. ಹಾಗಾಗಿ ಈ ಸಂಭ್ರಮವನ್ನು ಕಣ್ತುಂಬಿಕೊಳ್ಳಿಕ್ಕೆ.
जनगणमन अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल वंग हिमाचल यमुना गंगा उच्चल जगे तव शुभ आशीष मागे गाहे तव जय गाथा। दायक जय हे भारत भाग्य जय हे जय हे जय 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 हे। वंदे मातरम् सुजलां सुफलां मलयज शीतलां सस्यश्यामलां मातरं वन्दे मातरं वन्दे मातरम्। सुमधुरभाषिणी सुखदां वरदां मातरं वन्दे मातरं वन्दे मातरम्। झंडा ऊंचा रहे हमारा, विजयी विश्व तिरंगा प्यारा, झंडा ऊंचा रहे हमारा, विजय।
ವೀಕ್ಷಕರೇ, sullia ತಾಲೂಕು ಕೇಂದ್ರವಾಗಿರುವಂತಹ sullia ಜೂನಿಯರ್ ಕಾಲೇಜು ಮೈದಾನದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮ ಆರಂಭಗೊಂಡಿದೆ. ಈಗಾಗಲೇ ತಾಲೂಕು ದಂಡಾಧಿಕಾರಿಗಳು, ತಾಲೂಕು ಆಚರಣಾ ಸಮಿತಿಯ ಅಧ್ಯಕ್ಷರು, sullia ತಹಶೀಲ್ದಾರ್ ಆಗಿರುವಂತಹ ಮಂಜುನಾಥ್ ಇವರು ಧ್ವಜಾರೋಹಣವನ್ನು ನೆರವೇರಿಸಿದ್ದಾರೆ. ಆ ಬಳಿಕ ಈಗ ಪಥ ಸಂಚಲನಕ್ಕಾಗಿ ಸಿದ್ಧತೆ ನಡೀತಾ ಇದೆ.
78ನೇ ಸ್ವಾತಂತ್ರ್ಯೋತ್ಸವ ಪ್ರಯುಕ್ತ
ತಾವು ಗಮನಿಸ್ತಾ ಇದ್ದೀರಿ, ಕ್ಷೇತ್ರದ ಶಾಸಕರಾಗಿರುವಂಥ ಕುಮಾರಿ ಭಾಗೀರಥಿ ಮುರಳಿ ಅವರಿದ್ದಾರೆ, sullia ತಾಲೂಕು ಪಂಚಾಯತ್ನ ಕಾರ್ಯನಿರ್ವಹಣಾಧಿಕಾರಿ ರಾಜಣ್ಣ ಅವರಿದ್ದಾರೆ, ಪ್ರಭಾರ ಕ್ಷೇತ್ರ ಶಿಕ್ಷಣಾಧಿಕಾರಿ Sheetal ಅವರಿದ್ದಾರೆ, ಅದೇ ರೀತಿಯಲ್ಲಿ SI ಅವರಾಗಿರುವಂಥ ಈರಯ್ಯ ಅವರಿದ್ದಾರೆ, academy of liberal education ಅಧ್ಯಕ್ಷರಾಗಿರುವಂತಹ KV Chidananda ಅವರಿದ್ದಾರೆ, ಪ್ರಾಂಶುಪಾಲರಾಗಿರುವಂಥ ಮೋಹನ್ ಅವರಿದ್ದಾರೆ.
ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾದಂತಹ ಶ್ರೀ ಬಿ ಮಂಜುನಾಥ್ ಇವರು ಪಥ ಸಂಚ ನಿವೃತ್ತ ಯೋಧರು, NCC, Sharada high school NCC, GPUC scout, GPUC guides, GMHPS girls, Saint Brigid scout, Gandhinagar primary, Gandhinagar high school, GPUC high school boys, GPUC high school girls, NMC Sullia girls and boys, GPUC boys and girls, Rotary primary school scout, ಬ್ಯಾಟ್ಸೆಟ್, NMC ಇವರೆಲ್ಲರನ್ನು ಪರಿವೀಕ್ಷಿಸಿದ್ದಾರೆ.
ಇದೀಗ ನಡೀತಾ ಇರುವಂಥದ್ದು ಪಥ ಸಂಚಲನ ಮತ್ತು ಗೌರವ ವಂದನೆ ಸ್ವೀಕಾರ. ಅದಕ್ಕಾಗಿ ಸಿದ್ಧತೆಗಳು ಆರಂಭಗೊಂಡು ಇದೀಗ tahsildar ಅವರು ಗೌರವ ವಂದನೆಯನ್ನು ಸ್ವೀಕಾರ ಮಾಡಲಿಕ್ಕಾಗಿ ಇದೀಗ ಎಲ್ಲ ಪ್ಲಟೂನ್ಗಳ ಬಳಿ ತೆರಳುತ್ತಾ ಇರುವಂಥ ದೃಶ್ಯಾವಳಿಗಳನ್ನ tahsildar Manjunath ಜೊತೆಗೆ ಎಸ್ ಸರಸ್ವತಿ ಮೇಡಮ್ ಜೊತೆಗಿದ್ದಾರೆ.
ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಹಾಗೂ ತಹಶೀಲ್ದಾರರಾದಂತಹ ಶ್ರೀ ಬಿ ಮಂಜುನಾಥ್ ಹಾಗೂ SI Shrimati ಕುಮಾರಿ ಸರಸ್ವತಿ.
ವಿವಿಧ ಪಡೆಗಳು, ಪೊಲೀಸ್, ಗೃಹರಕ್ಷಕ ದಳ, ಅದೇ ರೀತಿಯಲ್ಲಿ ಸ್ಕೌಟ್ ಗೈಡ್ಸ್, NCC, ನಿವೃತ್ತ ಸೈನಿಕರ ಸಂಘ, ಹೀಗೆ ವಿವಿಧ ಪ್ಲಟೂನ್ಗಳು ಇವತ್ತಿನ ಈ ಪಥ ಸಂಚಲನದಲ್ಲಿ ಭಾಗಿಯಾಗಲಿಕ್ಕಿದೆ. ಅದಕ್ಕಾಗಿ ಗೌರವ ವಂದನೆಯನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ ತಾಲೂಕು ದಂಡಾಧಿಕಾರಿಗಳು, sullia ತಹಶೀಲ್ದಾರರು ಆಗಿರುವಂಥ ಜಿ ಮಂಜುನಾಥ್ ಇವರು. ಆ ಬಳಿಕ ಪಥ ಸಂಚಲನ ನಡೆಯುತ್ತದೆ.
7 ವರ್ಷಗಳು ಕಳೆದು 78ನೆಯ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ನಾವಿದ್ದೇವೆ.
ಗಣ್ಯರು, ನಗರ ಪಂಚಾಯತ್ ಸದಸ್ಯರು ಎಲ್ಲರೂ ಕೂಡ ಈ ಒಂದು 78ನೇ ಸ್ವಾತಂತ್ರ್ಯ ದಿನಾಚರಣೆಗೆ ಈ ಸಂಭ್ರಮದ ಹೊತ್ತಿನಲ್ಲಿ ಪಾಲು ಪಡೆಯುತ್ತಾ ಇದ್ದಾರೆ.
ತಾಲೂಕು ಮಟ್ಟದ ರಾಷ್ಟ್ರೀಯ ಹಬ್ಬಗಳ ದಿನಾಚರಣೆಯ ವತಿಯಿಂದ ಆಚರಿಸಲ್ಪಡುವಂತಹ ಸ್ವಾತಂತ್ರ್ಯೋತ್ಸವ 78ನೆಯದು ಈಗಾಗಲೇ.
ವೀಕ್ಷಕರೇ, ತಾಲೂಕು ಮಟ್ಟದ ಸ್ವಾತಂತ್ರ್ಯ ದಿನಾಚರಣೆ ಈ ತಾಲೂಕು ಕೇಂದ್ರದಲ್ಲಿ ನಡೀತಾ ಇದೆ. ಜೂನಿಯರ್ ಕಾಲೇಜು ಮೈದಾನದಲ್ಲಿ ಈಗಾಗಲೇ ತಹಶೀಲ್ದಾರ್ ಅವರು ಧ್ವಜಾರೋಹಣವನ್ನು ನೆರವೇರಿಸಿದ್ದಾರೆ. ಈಗ ಪಥ ಸಂಚಲನ ನಡೀತಾ ಇದೆ. ಆರಂಭದಲ್ಲಿ ಕಾಣಿಸ್ತಾ ಇರುವಂಥದ್ದು ಸುಳ್ಯದ ಪೊಲೀಸ್ ತಂಡ, SI ಸರಸ್ವತಿ ಅವರ ನೇತೃತ್ವದಲ್ಲಿ ಈ ಒಂದು ಪೊಲೀಸ್ ತಂಡ ಇದರಲ್ಲಿ ಭಾಗಿಯಾಗ್ತಾ ಇದೆ.
ಪೊಲೀಸ್ ಇಲಾಖೆ ತಾಲೂಕಿನ ದಂಡಾಧಿಕಾರಿಗಳಿಗೆ ಗೌರವವನ್ನು ಸಲ್ಲಿಸುವಂತಹ ಸಮಯ.
78ನೇ ಸ್ವಾತಂತ್ರ್ಯೋತ್ಸವದ ಈ ಸಂಭ್ರಮದ ಹೊತ್ತಿನಲ್ಲಿ ಪಥ ಸಂಚಲನ ನಡೀತಾ ಇದೆ. ತಾವು ಗಮನಿಸ್ತಾ ಇದ್ದೀರಿ. ಧ್ವಜ ವಂದನೆಯನ್ನು ನಡೆಸ್ತಾ ಇದ್ದಾರೆ ಈ ಒಂದು ಸುಳ್ಯದ ಪೊಲೀಸ್ ತಂಡ.
ಪೊಲೀಸ್ ಇಲಾಖೆಗೆ ಸಾಥಿಯಾಗಿ ಶಿಸ್ತನ್ನು ಕಾಪಾಡುವಲ್ಲಿ ಅತ್ಯುತ್ತಮವಾದಂತಹ ಕೆಲಸವನ್ನು ನಿರ್ವಹಿಸ್ತಾ ಇರುವಂತಹ ಗೃಹ ರಕ್ಷಕ ದಳದ ಸಿಬ್ಬಂದಿಗಳು ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ.
ಇದೀಗ ಎರಡನೆಯ ತಂಡವಾಗಿ ಬರ್ತಾ ಇರುವಂಥ ಸುಳ್ಯದ ಗೃಹರಕ್ಷಕ ದಳ ತಂಡ ತಾವು ಗಮನಿಸ್ತಾ ಇದ್ದೀರಿ. ಯಾವುದೇ ತುರ್ತು ಸಂದರ್ಭದಲ್ಲಿ ಗೃಹರಕ್ಷಕ ದಳ ಈ ತಾಲೂಕಿನಿಗೆ ಸಲ್ಲಿಸ್ತಾ ಇರುವಂಥ ಸೇವೆ ದೊಡ್ಡದು.
ತಾಲೂಕಿನ ದಂಡಾಧಿಕಾರಿಗಳು ಗೌರವವನ್ನು ಸ್ವೀಕರಿಸ್ತಾ ಇದ್ದಾರೆ.
ಅವರು ಇದೀಗ ಈ ಪಥ ಸಂಚಲನದಲ್ಲಿ ಭಾಗಿಯಾಗ್ತಾ ಇದ್ದಾರೆ.
ದೇಶದ ರಕ್ಷಣೆಗೆ ಸಕಲವನ್ನು
ಇದೀಗ ನಿವೃತ್ತ ಸೈನಿಕರ ಸಂಘದ ಪಥ ಸಂಚಲನವನ್ನು ತಾವು ನೋಡ್ತಾ ಇದ್ದೀರಿ.
ಧಾರೆ ಎರೆಯುವಂತಹ ನಮ್ಮ ನಿವೃತ್ತ ಯೋಧರು ಇದೀಗ ಗೌರವವನ್ನು ನೀಡ್ತಾ ಇದ್ದಾರೆ.
ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸೈನಿಕರಾಗಿ ರಾಷ್ಟ್ರಕ್ಕಾಗಿ ದೇಶಕ್ಕಾಗಿ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾಗಿರುವಂತಹ ತಂಡ.
NCC ತಂಡದವರಿಂದ ಗೌರವ ವಂದನೆ.
ಇದೀಗ ಸುಳ್ಯ ನೆಹರು ಸ್ಮಾರಕ ಕಾಲೇಜಿನ ನ್ಯಾಷನಲ್ ಕೆಡೆಟ್ ಕೋರ್ ತಂಡ NCC ತಂಡ ಇದೀಗ ಈ ಪಥ ಸಂಚಲನದಲ್ಲಿ ಭಾಗಿಯಾಗ್ತಾ ಇದೆ. ಗೌರವ ವಂದನೆಯನ್ನು ನೀಡ್ತಾ ಇದೆ. ಅತ್ಯಂತ ಶಿಸ್ತುಬದ್ಧವಾಗಿ ಈ ಒಂದು ಪಥ ಸಂಚಲನದಲ್ಲಿ ಭಾಗವಾಗಿರುವಂತಹ ತಂಡ NCC.
ಬಹಳ ಆಕರ್ಷಕವಾದಂತಹ ಪಥಸಂಚಲನ ನಮ್ಮ ಕಣ್ಣ ಮುಂದೆ ನಡೀತಾ ಇದೆ.
ಬೇರೆ ಬೇರೆ
ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಸ್ಕೌಟ್ ವಿದ್ಯಾರ್ಥಿಗಳಿಂದ ಗೌರವ ಸಲ್ಲಿಕೆ.
ಸರ್ಕಾರಿ ಜೂನಿಯರ್ ಕಾಲೇಜಿನ ಸ್ಕೌಟ್ಸ್ ವಿದ್ಯಾರ್ಥಿಗಳು,
ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಬಾಲಕರಿಂದ ಗೌರವ ವಂದನೆ.
ಸ್ಕೌಟ್ಸ್, ಗೈಡ್ಸ್, ಅದೇ ರೀತಿಯಲ್ಲಿ ಬೇರೆ ಬೇರೆ ತಂಡಗಳು, ಸೇವಾದಳ, ಹೀಗೆ ಬೇರೆ ಬೇರೆ ತಂಡಗಳು ಈ ಒಂದು ತಂಡದಲ್ಲಿ ಭಾಗಿಯಾಗ್ತಾ ಇದೆ.
ನಮ್ಮ ಸುಳ್ಯ ತಾಲೂಕಿನ ದಂಡಾಧಿಕಾರಿಗಳಾದಂತಹ ಶ್ರೀ ಜಿ ಮಂಜುನಾಥ್ ಇವರಿಗೆ ಗೌರವ ಸಲ್ಲಿಸ್ತಾ ಇದ್ದಾರೆ.
ಕ್ಷೇತ್ರದ ಶಾಸಕಿ ಭಾಗೀರಥಿ ಮುರುಳ್ಯ, ತಹಶೀಲ್ದಾರ್ ಜಿ ಮಂಜುನಾಥ್, ಅರೆಭಾಷೆ ಅಕಾಡೆಮಿ ಅಧ್ಯಕ್ಷರಾಗಿರುವಂಥ ಸದಾನಂದ ಮಾವಾಜಿ ಇವರೆಲ್ಲರೂ ಕೂಡ ಈ ಒಂದು ಕ್ಷಣಕ್ಕೆ ಸಾಥ್ ನೀಡ್ತಾ ಇದ್ದಾರೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸುಳ್ಯ ಇದರ ಪುಟಾಣಿಗಳಿಂದ ಪಥಸಂಚಲನ. ಸೇವಾದಳ ತಂಡ, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಪುಟ್ಟ ಮಕ್ಕಳಿಂದ ಸೇವಾದಳದಿಂದ ಗೌರವ ವಂದನೆ.
ಈ ಒಂದು ಪಥ ಸಂಚಲನದ ಬಳಿಕ ಸಭಾ ಕಾರ್ಯಕ್ರಮ, ಸಂದೇಶ, ಅದೇ ರೀತಿಯಲ್ಲಿ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ.
ಸರ್ಕಾರಿ ಸ್ಕೌಟ್ ವಿದ್ಯಾರ್ಥಿಗಳಿಂದ ಗೌರವ ವಂದನೆ.
ಹಿರಿಯ ಪತ್ರಕರ್ತರುಗಳಾದ ಗಂಗಾಧರ ಮಟ್ಟಿ, ಸುರೇಶ್ ಬೆಳಗಜೆ, ಎನ್.ಎ. ಅಬ್ದುಲ್ಲಾ ನಾಬೂರು ಅವರಿಗೆ ಸನ್ಮಾನ ಕೂಡ ನಡೆಯಲಿಕ್ಕಿದೆ.
ಕೆಪಿಎಸ್ ಗಾಂಧಿನಗರದ ಪುಟಾಣಿ ವಿದ್ಯಾರ್ಥಿಗಳಿಂದ ತಾಲೂಕಿನ ತಹಶೀಲ್ದಾರರಿಗೆ ಗೌರವ ಸಲ್ಲಿಕೆ.
ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನೆರವೇರ್ತಾ ಇದೆ. ವಿವಿಧ ವರ್ಣಗಳಲ್ಲಿ ಶೋಭಿಸ್ತಾ ಇದ್ದಾರೆ ವಿವಿಧ ವಿದ್ಯಾಸಂಸ್ಥೆಗಳ ತಂಡ.
ಕೆಪಿಎಸ್ ಗಾಂಧಿನಗರ ಪ್ರೌಢ ವಿಭಾಗದ ವಿದ್ಯಾರ್ಥಿ ಪಥಸಂಚಲನದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಸುಳ್ಯ ವಿವಿಧ ತಂಡಗಳು ಈ ಒಂದು ಆಕರ್ಷಕ ಪಥ ಸಂಚಲನದಲ್ಲಿ ಭಾಗಿಯಾಗ್ತಾ ಇದೆ. ಆ ಮೂಲಕ ತಾಲೂಕು ಮಟ್ಟದ ಸ್ವಾತಂತ್ರ್ಯ ದಿನಾಚರಣೆಗೆ ಮೆರುಗನ್ನು ತರ್ತಾ ಇದ್ದಾರೆ.
ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಂದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿಗಳಿಂದ ಗೌರವ ಸಲ್ಲಿಕೆ. ಅತ್ಯಂತ ಲಯಬದ್ಧವಾದಂತಹ ತಾಳಬದ್ಧವಾದಂತಹ ನಡಿಗೆಯೊಂದಿಗೆ ಸ್ವಾತಂತ್ರ್ಯೋತ್ಸವದ ದಿನ ನಮ್ಮ ದಂಡಾಧಿಕಾರಿಗಳಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ ನಮ್ಮ ಶಿಸ್ತಿನ ಸಿಪಾಯಿಗಳಾದಂತಹ ವಿದ್ಯಾರ್ಥಿಗಳು. ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಸೇವಾದಳದ ಬಾಲಕರ ತಂಡ ಗೌರವವನ್ನು ಸಲ್ಲಿಸ್ತಾ ಇದೆ. ಎನ್ಎಂಸಿ sullia ಇದರ ವಿದ್ಯಾರ್ಥಿನಿಯರಿಂದ ಗೌರವ ಸಲ್ಲಿಕೆ ಇದೀಗ ನಡೆಯಲಿದೆ. ಎನ್ಎಸ್ಎಸ್ ತಂಡದ ವಿದ್ಯಾರ್ಥಿನಿಯರು ಹಾಗೂ ಎನ್ಎಸ್ಎಸ್ ತಂಡ ಎನ್ಎಂಸಿ ಇಲ್ಲಿಯ ವಿದ್ಯಾರ್ಥಿಗಳಿಂದ ಪಥಸಂಚಲನ, ಆಕರ್ಷಕವಾದಂತಹ ಪಥಸಂಚಲನ. ಸರಕಾರಿ ಪದವಿ ಪೂರ್ವ ಕಾಲೇಜು sullia ಕಾಲೇಜು ವಿಭಾಗದ ಹುಡುಗರಿಂದ ಆಕರ್ಷಕವಾದಂತಹ ಪಥಸಂಚಲನ ಹಾಗೂ ನಮ್ಮ ತಾಲೂಕಿನ ತಹಶೀಲ್ದಾರರಿಗೆ ಗೌರವ ಸಲ್ಲಿಕೆ. ಸರಕಾರಿ ಪದವಿ ಪೂರ್ವ ಕಾಲೇಜು sullia ಕಾಲೇಜು ವಿಭಾಗದ ವಿದ್ಯಾರ್ಥಿನಿಯರಿಂದ ಪಥಸಂಚಲನ ಹಾಗೂ ಗೌರವ ಸಲ್ಲಿಕೆ. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿಗಳು ಪಥಸಂಚಲನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಗ್ರೀನ್ ವ್ಯೂ ಶಾಲೆ ಜಟ್ಟಿಪಳ್ಳ sullia ಇಲ್ಲಿಯ ವಿದ್ಯಾರ್ಥಿಗಳು ಲಯಬದ್ಧವಾದಂತಹ ನಡಿಗೆಯೊಂದಿಗೆ ಪಥಸಂಚಲನದಲ್ಲಿ ಪಾಲ್ಗೊಳ್ಳುತ್ತಾ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ರೋಟರಿ ಪ್ರಾಥಮಿಕ ಶಾಲೆಯ ಸ್ಕೌಟ್ ವಿಭಾಗದ ವಿದ್ಯಾರ್ಥಿನಿಯರು ರೋಟರಿ ಶಾಲೆಯ ವಿದ್ಯಾರ್ಥಿಗಳು, ಸ್ಕೌಟ್ ವಿಭಾಗದ ವಿದ್ಯಾರ್ಥಿಗಳು, ಸ್ಕೌಟ್ ಮತ್ತು ಗೈಡ್ಸ್ ವಿದ್ಯಾರ್ಥಿನಿಯರು ಪಥಸಂಚಲನದಲ್ಲಿ ತಹಶೀಲ್ದಾರರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಎನ್ಎಂಸಿ ಎನ್ಸಿಸಿಯ ಬ್ಯಾಂಡ್ ಸೆಟ್ ಈ ಎಲ್ಲ ಪಥಸಂಚಲನಕ್ಕೆ ಶೋಭೆಯನ್ನು ತಂದಿದೆ. ಕರ್ಣಾನಂದಕರವಾದಂತಹ, ಬಹಳ ಲಯಬದ್ಧವಾದಂತಹ, ಅಚ್ಚುಕಟ್ಟಾದಂತಹ ಆಕರ್ಷಕವಾದ ಪಥಸಂಚಲನಕ್ಕೆ ಕಾರಣವಾಗಿದೆ.
ಅತ್ಯಾಕರ್ಷಕವಾದಂತಹ, ಕರ್ಣಾನಂದಕರವಾದಂತಹ, ನಯನ ಮನೋಹರವಾದಂತಹ ಆಕರ್ಷಕವಾದ ಪಥಸಂಚಲನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಕ್ರೀಡಾಂಗಣದಲ್ಲಿ ತಾಲೂಕು ಮಟ್ಟದ ಸ್ವಾತಂತ್ರ್ಯೋತ್ಸವದಲ್ಲಿ ನಮಗಾಗಿ ನಡೀತಾ ಇದೆ. ನಮ್ಮದೇ ಹಬ್ಬ, ನಮ್ಮದೇ ಸಂಭ್ರಮ.
ಕೋರ್ತಾ ಇದೆ. ಒಂದು 5 ಸೆಕೆಂಡ್ಗಳ ಕಾಲ ನಮ್ಮ ಪಕ್ಕದ ರಾಜ್ಯದಲ್ಲಿ ವಯನಾಡಿನಲ್ಲಿ ಒಂದು ಮಳೆಯಿಂದಾಗಿ ಭೂಕುಸಿತ ಉಂಟಾಗಿ ಸುಮಾರು 450-500 ಜನ ಇವತ್ತು ತೀರ್ಕೊಂಡಿದ್ದಾರೆ. ಅವ್ರಿಗೋಸ್ಕರ ಒಂದು 5 ಸೆಕೆಂಡ್ಗಳ ಕಾಲ ಕಣ್ಣನ್ನು ಮುಚ್ಚಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರೋಣ ಅಂತ ಕೇಳ್ಕೊತೀನಿ. ಹಾಗೆ ನಮ್ಮ ಭಾರತ ದೇಶದಲ್ಲಿ ಈ ಥರ ಯಾವುದೇ ಘಟನೆಗಳು ಆಗಬಾರ್ದು ಅಂತ ಸಹ ನಾನು ಮೊದಲನೇದಾಗಿ ಕೋರ್ಕೊತಾ ಇದ್ದೀನಿ. ಪ್ಲೀಸ್ ಒಂದು 5 ಸೆಕೆಂಡ್. ಭಾರತೀಯರಾದ ನಮಗೆ ಸ್ವಾತಂತ್ರ್ಯ ಎಂಬ ಹೊಸ ಯುಗದ ಆರಂಭವನ್ನು, ಭಾರತ ರಾಷ್ಟ್ರದ ಇತಿಹಾಸವನ್ನು ಬಂಧನ ಮತ್ತು ಗುಲಾಮಗಿರಿಯಿಂದ ಮುಕ್ತವಾದ ಅಮೂಲ್ಯ ದಿನವನ್ನು ನೆನಪಿಸುವ ಅತ್ಯಂತ ಅದ್ಧೂರಿಯ ಅರ್ಥಪೂರ್ಣ ಸಂಭ್ರಮಾಚರಣೆಯನ್ನು ನಾವು ಈ ದಿನ ಆಗಸ್ಟ್ 15ರಂದು ಆಚರಣೆ ಮಾಡ್ತಾ ಇದ್ದೇವೆ. ಇಂತಹ ಅರ್ಥಪೂರ್ಣ ದಿನದಲ್ಲಿ ಸಂಭ್ರಮಿಸುತ್ತಿರುವ ನಾವು ಸ್ವಾತಂತ್ರ್ಯ ಹೋರಾಟಗಾರರ ನಿರಂತರ ಮತ್ತು ದೃಢ ಅಹಿಂಸಾತ್ಮಕ ಪ್ರಯತ್ನಗಳಿಂದ ನಮಗೆ ಸಿಕ್ಕಿದ ಸ್ವಾತಂತ್ರ್ಯ ದಿನದಂದು ಹೋರಾಟಗಾರರನ್ನು, ದೇಶಭಕ್ತರನ್ನು ಗೌರವಪೂರ್ಣವಾಗಿ ನೆನೆಸಿಕೊಳ್ಳಬೇಕಾದದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಬ್ರಿಟಿಷರ ಆಳ್ವಿಕೆಗೆ ಶಾಂತಿಯುತ ಮತ್ತು ಅಹಿಂಸಾತ್ಮಕ ಅಂತ್ಯವನ್ನು ಪ್ರತಿಪಾದಿಸಿದ ಮಹಾತ್ಮ ಗಾಂಧಿಯವರ ನೇತೃತ್ವದಲ್ಲಿ ಹೋರಾಡಿದ ಅದೆಷ್ಟೋ ರಾಷ್ಟ್ರಪ್ರೇಮಿಗಳ ಬಲಿದಾನವನ್ನು ಬಳುವಳಿ ಇಂದಿನ ನಮ್ಮ ಸಂಭ್ರಮ ದಿನ. ಈ ವರ್ಷದ ಸ್ವಾತಂತ್ರ್ಯ ದಿನದ ಆಚರಣೆಯ ಥೀಮ್ ವಿಕಸಿತ್ ಭಾರತ ಆಗಿದ್ದು, ಸ್ವಾತಂತ್ರ್ಯದ ಶತಮಾನೋತ್ಸವವನ್ನು ಆಚರಿಸುವ ಹೊತ್ತಿಗೆ ಅಂದರೆ 2047ನೇ ಇಸ್ವಿಗೆ ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗುವತ್ತ ಭಾರತ ಪ್ರಯಾಣವನ್ನು ಒತ್ತಿ ಹೇಳುತ್ತದೆ.
ಪ್ರಿಯ ವೀಕ್ಷಕರೇ, ಇದು ಸುಳ್ಯದ ಕೇಂದ್ರ ಮೈದಾನ, ಅಂದರೆ ತಾಲೂಕು ಮಟ್ಟದ ಪ್ರಮುಖ ಸ್ವಾತಂತ್ರ್ಯ ದಿನಾಚರಣೆ ನಡೆದಿರುವಂತಹ ಈ ತಾಲೂಕು ಮಟ್ಟದ ಆಚರಣೆ ನಡೆದಿರುವಂತಹ ಜೂನಿಯರ್ ಕಾಲೇಜು ಮೈದಾನದಲ್ಲಿ ನಡೆದಿರುವಂಥ ಸ್ವಾತಂತ್ರ್ಯ ಸಂಭ್ರಮದ ದೃಶ್ಯಾವಳಿಗಳು.
ಜ್ಞಾನ, ಆರೋಗ್ಯ, ರಕ್ಷಣೆ, ಶಿಕ್ಷಣ ಮತ್ತು ಮೂಲಸೌಕರ್ಯಗಳ ಕ್ಷೇತ್ರದಲ್ಲಿ ಸಾಧಿಸಿದ ಪ್ರಗತಿಯ ಬಗ್ಗೆ ಅಂಗೀಕಾರ ಮನೋಭಾವನೆ ಹೊಂದಿರುವುದಾಗಿ ಇನ್ನೂ ಹೆಚ್ಚಿನ ಪಣತೊಟ್ಟು ನಾವು ಹೋರಾಡಬೇಕಾದ ಸಂದರ್ಭ ಇದೆ.
ಈ ಒಂದು ಕೇಂದ್ರ ಮೈದಾನದಿಂದ ಕ್ಯಾಮರಾ ಪರ್ಸನ್ ಯತೀಶ್ ಕದ್ರಾ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, ಸುದ್ದಿ ನ್ಯೂಸ್, sullia.
ನಮ್ಮ ಮುಂದಿನ ಅತ್ಯಂತ ದೊಡ್ಡ ಸವಾಲೆಂದರೆ ಪರಿಸರದ ಉಸ್ತುವಾರಿ, ನಮ್ಮ ಭೂಮಿಯ ರಕ್ಷಣೆ. ನಮ್ಮ ಭೂಮಿ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.